ಎಲ್ಲ ಉಂಡು ತಿಂದು ಎಲ್ಲ ಆದ್ಮೇಲೆ ಲಾಸ್ಟ್ ಸ್ಟಾರ್ಟ್ ಮಾಡ್ತೀನಿ.
ಉಂಡು ತಿಂಡು ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡಕ್ ಕುಂತೀನಿ. Hi
hi hi hello, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome to my YouTube channel,
my wife YouTube channel.
my Rakshasi YouTube, my Rakshasi YouTube channel.
ನೋಡಿ, Rajesh YouTube channel.
ಬೆಳಗ್ಗೆ ಬೆಳಗ್ಗೆನೆ ಒಂದು ಮೋಸ ಮಾಡಿದರೆ ಇಬ್ರು ಕಲಿತು ಚಾ ಎಷ್ಟು ಕೊಟ್ಟಿದ್ದಾರೆ, ಅವ್ರು ಹಾಕೊಂಡಿದ್ದಾರೆ.
Guys ಹೆಂಗ್ ಗೊತ್ತಾ ನೋಡಿ, ಇಲ್ಲಿ ಚಾ ಚಾ ಕುದಿಯಾಕಿಟ್ಟಿದ್ದೀನಿ. ಅದು ಇದು ಅಂಗಡಿ ತರಕ್ಕೂ ಲೇಟ್ ಮಾಡೋಣ, ಕುದ್ದು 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 ಸ್ವಲ್ಪ ಆಗೈತೆ. ಅದಕ್ಕೆ ನಾವು ಇಷ್ಟು ಹಾಕೊಂಡಿವಿ. ಅವ್ರಿಗೆ ಎಷ್ಟು ಸಣ್ಣ ಗ್ಲಾಸ್ ತೋರ್ಸು ಗ್ಲಾಸ್ ನನಗೆ ಇಷ್ಟೇ ಅವ್ರಿಗೆ ಚಾ ಇದೆಲ್ಲ ಅರ್ಧ.
ಇದರಲ್ಲೇ ಅರ್ಧ ಮತ್ತೆ ಬ್ರೆಡ್.
ನಾವು ಎರಡು ಬ್ರೆಡ್ ತಿನ್ನಕೊಂತೀವಿ. ಅವರಿಗೆ ಫಸ್ಟ್ನೇ ಬ್ರೆಡ್ ಉಳಿದಿರಂತಲ್ಲ, ಚಾ ಸ್ವಲ್ಪ ಐತಂದ್ರೆ ಅದಕ್ಕೆ ಇದು ತಗಪ್ಪ ಬ್ರೆಡ್ ಅಂತ ಕೊಟ್ಟರೆ ಇದು ಬೇಡ ಅಂತ, ಬೇಡ ಅಂದರೆ ಬಿಡು ಅಲ್ಪ ಫ್ರೀ ನಾವು ತಿಂತೀವಿ.
ನಾನು ತಿನ್ನಮ್ಮ ಬಾಬಾ, ನಾನು ತಿನ್ನಮ್ಮ,
ಹಾಂ, ನಾನು ತಿಂತೀನಿ ಪಪ್ಪ ಬಾ.
ಹ್ಮ್ ನಾನೇನ್ ತಿನ್ನಮ್ಮ ಕಳ್ಳ.
ಹಾಂ, ನಾನೇ
ನಾನು ತಿನ್ನಮ್ಮ ಬಾಬಾ, ನಾನು ತಿನ್ ನಾನು
ಬನ್ನಿ ಗೈಸ್, ಬ್ರೆಡ್ ಚಾ ತಿನ್ನೋಣ. ನೋಡಿ ಗೈಸ್, ಸುಡು ಸುಡು ಹಾಂ ಗುಂಪಂಗಳ ಮತ್ತು ಚಟ್ನಿ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ ಊಟ ಮಾಡಿ ಟಿಫನ್ ಮಾಡ್ತಿದ್ದಾರೆ. ಪ್ರಿಯಾಂಶ್ ಮಕ ನೋಡ್ರಿ ಗೈಸ್ ಹೆಂಗಾಗ್ಬಿಟ್ಟಿದೆ. ಪ್ರೀ ಅವನಿಗೆ ಒಮ್ಮೆಟಿ ಆಸರ ಆದರೆ ಒಮ್ಮೆಟಿ ಗೈಸ್ ಅವ್ನಿಗೆ ಏನೋ ಏನೋ ಒಮ್ಮೆಟಿ ಸಡನ್ಲಿ ಜ್ವರ ಬಂದ್ಬಿಡ್ತಾವ ಅವನಿಗೆ. ಆಸರ ಆದರೆ ಎಲ್ಲಿಗಾನ ಹೋಗಿ ಬಂದರೆ ಏನಾರು ಮಾಡಿದರೆ ಕಾಡಿಗೊಂದು ಹಚ್ಚಿಲ್ಲ ಸ್ನಾನ ಮಾಡಿಸಿ ಜ್ವರ ಇದು ಅಂತೇಳಿ ಮಾಡಿಸ್ಬೇಕು. ಇವತ್ತು ಇವ್ರ ತಂಗಿ ಬರ್ತಾರೆ ರಾಖಿ ಕಟ್ಟಕ್ಕೆ, ನೋಡಿರ್ತೀರ ಆಲ್ಮೋಸ್ಟ್ ಎಲ್ಲ. ಇವ್ರ ಕಕ್ಕಿಯವರು ಮತ್ತೆ ಅವಿಸ್ ಮಂದಿ ಬಂದರೆ ವಿಡಿಯೋ ಮಾಡೋಕ್ಕಾಗಲ್ಲ ನಮಗೆ, ಅಂದರೆ ಎಷ್ಟು ದಿವಸ ಆಯ್ತು ವಿಡಿಯೋನೇ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಆಗಲ್ಲ ಅಂತೇಳಿ ಇವಾಗ ವಿಡಿಯೋ ಎಲ್ಲ ಮಾಡಿ ಒಂದು ಮೂರು ವಿಡಿಯೋ ಮಾಡಿ ಇವಾಗ ಟಿಫನ್ ಮಾಡ್ಕೊಂಡೆ. ಚಟ್ನಿ ಎಲ್ಲ ಹುರಿದಿಟ್ಕೊಂಡಿದ್ದೆ. ನನ್ನ ಹಸ್ಬೆಂಡಿಗೆ ಸ್ವಲ್ಪ ಮಿಕ್ಸಿ ಹಾಕ್ಕೊಡ, ಅವನಿಗೆ ಟ್ಯಾಬ್ಲೆಟ್ ಹಾಕ್ತಿದ್ದೆ ಗೈಸ್, ಒಂಥರ ಕಣ್ಣಲ್ಲಿ ಇದಾಗ್ಬಿಟ್ಟಿದ್ದು. ಅದಕ್ಕೆ ಅವನಿಗೆ ಟ್ಯಾಬ್ಲೆಟ್ ಹಾಕತ್ತಾಗ ಎಲ್ಲ ಹುರಿದು ಕೊಟ್ಟಿದ್ದೆ, ಮಿಕ್ಸಿ ಹಾಕಿ ಕೊಟ್ಟರೆ ಸುಡು ಸುಡು ಪಡ್ಡು ಹಾಕ್ಕೊಂಡು ತಿಂತೀವಿ. ಅಂದರೆ ಇವಾಗ ಬಂದರೆ ಯಾರನ್ನು ವಿಡಿಯೋ ಮಾಡೋಕ್ಕಾಗಲ್ಲ, ಮತ್ತೆ ಒಂದು ಎರಡು ದಿವಸ ಇರ್ರಿ ಅನ್ನಕ್ಕೆ ಅನ್ಬೇಕಲ್ವಾ, ಮತ್ತು ಅದಕ್ಕೆ ಒಂದು ಎರಡು ದಿವಸ ಇದ್ದರೆ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ದಬ್ಬ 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 ಮಾಡ್ಕೊಂಬಿಟ್ಟಿವಿ. ಹ್ಞೂ ಅಷ್ಟೇ. ನೀನು ಟಿಫನ್ ಮಾಡೋದು, ಬಟ್ಟೆ ಅದ ಬಟ್ಟೆ ಒಗಿಬೇಕು. ಆಮೇಲೆ ಅವ್ರು ಬಂದಮೇಲೆ ಏನು ಮಾಡ್ಬೇಕು ನೋಡಿ ಅಡುಗೆ ಮಾಡ್ತೀನಿ. ಇವಾಗ ನಾನ್ ವೆಜ್ ಏನು ತಿನ್ನಂಗಿಲ್ಲ ಏನಿಲ್ಲ, ಅದಕ್ಕೆ ಜಸ್ಟ್ ಅವ್ರು ಬಂದು ದೋಸೆನ ಇಲ್ಲಾಂದ್ರೆ ಪಡ್ಡು ಹಾಕ್ತೀನಿ, ಸುಡು ಸುಡು ಹಾಕ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ನಾನು ಟಿಫನ್ ಮಾಡಿ ಬಟ್ಟೆ ಹೋಗಿ ಮತ್ತೆ ಕಾಣ್ತೀನಿ.
ಕೊಂಪಲ
ಕೊಂಪಂಗಳ.
ಗುಂಪಂಗಳ ತಿನ್ನಕ್ಕಂತೀಯಾ? ತಿನ್ನು.
ಏನಪ್ಪ ಇವು?
ಕುಂಬಳ
ಅದು ಹೇಳಿದ್ದು ಏನು ಹಾಕ್ಲಪ್ಪ ಅಂದರೆ ಅಮ್ಮ ಗುಂಪಂಗ್ಳ ಹಾಕಮ್ಮ.
ಕುಂಬಳ.
ನಾವು ಅಪ್ಪ ಹಂಗೆ ಗುಂಪಂಗಳ ಅಂದರೆ ಜೀವ ಇದ್ದ, ನನಗೆ ಗುಂಪಂಗಳ ಅಂದ್ರೆ ನನ್ನ ಹಸ್ಬೆಂಡಿಗೆ ಕೂಡ ಗುಂಪಂಗಳ ಇಷ್ಟ. ಓಕೆ ಗೈಸ್, ಇವರು ತಿಂದಮೇಲೆ ನಾನು ಹಾಕ್ಕೊಂಡು ತಿಂದು ಕಾಣ್ತೀನಿ.
ಒಳಗಡೆ ಹಾಕಿಲ್ಲ.
ಅಕ್ಕಿಲ್ಲ. ಇನ್ನೊಂದು ಹೇಳ್ಬೇಕು, ಅಕ್ಕಿ ನೆನಾಕ್ಬಿಟ್ಟಿದ್ದೆ ನಿನ್ನೆ. ಇವರು ಪ್ರಿಯಾಂಶ್ ಆರಾಮಿದ್ದಿಲ್ಲಲ್ವಾ, ಅಡುಗೆ ಮಾಡಿದ್ದಿಲ್ಲ ನಾನು. ಬೆಳಿಗ್ಗೆ ಎದ್ದು ಅಡುಗೆ ಮಾಡ್ಬೇಕಂತ ಅಕ್ಕಿ ನೆನಾಕಿದ್ದೆ. ನಾನು ಗುಂಪಂಗಳ ಗುಟ ಹಾಕಿದ್ದೆ, ಅಕ್ಕಿ ಅನ್ನ ಗುಟ ಹಾಕಿದ್ದೆ, ಅನ್ನ ಮಾಡಿಬಿಟ್ಟಿದ್ದೆ. ಇವಾಗ ಈ ಶ್ರಾವಣ ಮಾಸ ಸ್ವಲ್ಪ ದೇವರು ಒಳಗೆ ಹೋಗಿ ಬರೋದು ಹಂಗಿರ್ತಾವಲ್ವ, ಹಂಗಿತ್ತು. ಊಟ ಮಾಡಕ್ಕೆ ಹೋಗಿ ಅನ್ನ ಮಾಡಿಬಿಟ್ಟು ಇನ್ನೇನು ಮಾಡ್ಬೇಕಂತ ಹೆಚ್ಚಿನ ಮಾಡ್ತಾಯಿದ್ರೆ ಆಮೇಲೆ ಅಕ್ಕಿ ಜೊತೆಗೆ ಅನ್ನ ಹಾಕಿ ರುಬ್ಬಿನಿ. ಎಷ್ಟೊಂದು ಅನ್ನ ಇತ್ತು ಹಾಕಿ ರುಬ್ಬಿನಿ. ಇವಾಗ ಅದೇ ಹಾಕಿನಿ. ಎಷ್ಟು ಮಿದು ಬಂದಿದೆ ಗೊತ್ತಾ, ಪಾ ಎಷ್ಟು ಸಖತ್ತಾಗಿದೆ. ಅದೇ ಹೇಳ್ಬೇಕಂತಿದೆ. ಓಕೆ ಗೈಸ್, ಮತ್ತೆ ಕಾಣ್ತೀನಿ.
ನಿನಗೆ ರಾಖಿ ನಿನಗೆ ರಾಖಿ ಕಟ್ಬೇಕಾ?
ನಿನಗೆ ಅಲ್ಲೋಗಿ ತಗೊಂಬರಂಬ ಒಂದು ಕಟ್ತೀನಿ ನಾನು.
ಅಯ್ಯ ನೀನ
ರಾಖಿ ರಾಖಿ ಅಂತ ನಮ್ಮ ಪಾಪ.
ಬಾಪ ಜಲ್ದಿ ಬಾ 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 ಓಡ ಬಾ, ಗುಗ್ಗ ಬಂದ್ರೆ ಬಲ್ಲಿ ಗೋ ಜಲ್ದಿ ಬಾ ಹಿಡಿ ಪ್ರಿಗ
ಅಲ್ಲ ಮಮ್ಮಿ ಕರಿತಾಳ ನೋಡ.
ಗುಗ್ಗ ಬಂದ ಬಾಬು.
ಹಾಗೆಲ್ಲ ಸರಿನೇ ಬಿಡಪ್ಪ, ಅವತ್ತು ನೋವು ಆಗುತ್ತೆ.
ಅದು ನಿನ್ ರಾಖಿ.
ಅಲ್ಲ ಯಾತಕ್ ರಾಖಿ ಕಟ್ಟಾರ ಯಾರದು?
ನಾನು
ಯಾತ ಯಾರಿಲ್ಲ.
ನೀ ದಿನ ಕಟ್ಬಿಡ್ತಾರ ರಾಖಿ? ಅವಾಗ ಇದು ನಿಂತನ ಕಟ್ತಾನ ಅಂತ ರಾಖಿ.
ಪಪ್ಪ ಕತ್ತಾನ ಪಪ್ಪ
ಆ
ಹ್ಮ್.
ಕತ್ತಾನ
ನಿಮ್ ಪಪ್ಪ ಕಟ್ತಾನ?
ಮುಂದಕ್ಕೋ ಮೇನ್ ಸೊಪ್ಪು ಆ ಪ್ಲೇಟ್ ನೋಡಕ್ಕಿಟ್ಗ. ಪ್ರೀ ಸರಿಯಪ್ಪ ನೀನ.
ಹ್ಮ್, ನಿನಗೆ
ಇಲ್ಲಿ ಬನ್ನಿ.
ಅಯ್ಯೋ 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 ಅಯ್ಯೋ.
ನಿನಗೆ
ಇದು ನಂದಾಕಿ
ಹ್ಮ್, ನಿಂದೆ ರಾಖಿ.
ಅವನಿಗೆ ಹಚ್ಚಮ್ಮ ಹಂಗೆ
ಹ್ಮ್, ನಿನಗೆ ಹಾಕ್ತೀನಿ ತಡಿ.
ಮುಂದೆ
ಮುಂದೆ ಅಂತ ಕಟ್ಟು.
ಬಿಚ್ಚಿ ಮುಂದೆ ಅಂತ ಕಟ್ಟು, ಈ ಕಡೆ ಮುಂದೆ.
ಇಲ್ಲ.
ಮುಂದೆ
ನಂದಾಕಿಲ್ಲ
ನಿನ್ ರಾಖಿ ಇಲ್ಲ ಮತ್ತೆ.
ನಾಕಿಂದ.
ಕಡೆ ಕಟ್ ಕಡೆ ಹಂಗಿಲ್ಲ.
ದಾರದ ಮೇಲೆ ಕಟ್ಟು, ದಾರದ ಮೇಲೆ ಸೈಡ್ ಈ ಕಡೆ.
ಹಾಕಲ್ಲ.
ಕಡೆ ಕಟ್ ಕಟ್ಟ ಕಟ್.
ಪ್ರಿಯಿಗಿಲ್ಲ ಪಾಪ,
ಫ್ರೀ ಇಲ್ಲ ಅಲ್ಲ ಫ್ರೀ.
ಪ್ರಿಯಿಗಿಲ್ಲ. ಅಯ್ಯೋ ಸಿಟ್ಟು ಮಾಡ್ಕೊಂಡು ಮಕ ನೋಡು. ಅಯ್ಯೋ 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 ಅಯ್ಯೋ
ಇದು ಫ್ರೀ ತಾ ಫ್ರೀ.
ಅಯ್ಯೋ ಅಯ್ಯೋ ಅಯ್ಯೋ.
ತಗ ತಿನ್ನು.
ತಿನ್ನ.
ಮಮ್ಮಣದು.
ಅಬ್ಬ ಜಲ್ದಿ ಓಡಿ ಬಾ, ಬಾ ಇಲ್ಲಿ, ಇಲ್ಲಿ ಬಾ. ಆ ಆ ಆ ಆ ಜಲ್ದಿ ಬಾ, ಓಡ ಬಾ.
ಇಲ್ಲ ಬಿಟ್ಟಾಗುತ್ತೆ.
ಇಲ್ಲಿ ಇದು ತಿನ್ನು, ಇದು ತಿನ್ನು ಬಿಸಾಡ್ತ.
ಬಿಸೇಟ್ ಎಲ್ಲೈತಿ? ಅಲ್ಲೇ ಐತೆ.
ಹ್ಞೂ
ಚೆಲ್ತೈತಿ ಮಮ್ಮು ಅಂತವ್ರು ಕೂತ್ಕೊಂಡು ಊಟ ಮಾಡೋದು.
ನನಗಪ್ಪ ಬಿಸಿಟ್ಟು. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ಬಿಡು ನಾ.
ನಿಮ್ಮ ಅತ್ತಿಗೆ ಒಂದು ಕೊಡಮ್ಮೆ.
ಇನ್ನು ಗೈಸ್ ನೆಕ್ಸ್ಟ್ ಡೇ ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ಸೋಮವಾರ ಇತ್ತಲ್ವ ನೆಕ್ಸ್ಟ್ ಡೇ, ಇನ್ನು ನಮ್ಮ ಮನೇಲಿ ಪೂಜೆ ಮಾಡ್ತಾರೆ. ಇನ್ನು ಇವರು ಎದ್ಬಿಟ್ಟಿದ್ರು, ಹಾಗಾಗಿ ಕಸ ಒಂದು ಬಂಡೆ ಒರೆಸೋಣ ಅಂತಂದೇಳಿ ಇಲ್ಲಿ ಅಡುಗೆ ಮನೆ ಮತ್ತು ಹಾಲು ಒರೆಸಿದೆ. ಇನ್ನು ಅಲ್ಲಲ್ಲಿಂದ ಅವಳು ಒರೆಸ್ತೀನಿ ಅಂದ್ಲ, ಹಾಗಾಗಿ ಒರ್ಸೋಕೆ ಕೊಟ್ಟು ಇನ್ನು ನಾನು ಆಲೂಗಡ್ಡೆ ಪಲ್ಯ ದೋಸೆ ಹಾಕೋಣ ಅಂತಂದೇಳಿ ಪ್ಲ್ಯಾನ್ ಇತ್ತು. ಬಟ್ ಇದು ಶ್ರಾವಣ ಎಲ್ಲ ಗೈಸ್, ಕೆಲವ್ರ ಮನೇಲಿ ಗೊತ್ತಿರುತ್ತೆ ಆಲ್ರೆಡಿ, ದೋಸೆನೇ ಎದ್ದೇಳ್ತಿಲ್ಲ. ಶ್ರಾವಣ ಮಾಸದಲ್ಲಿ ದೋಸೆ ಹಾಕಲ್ಲ, ಪಡ್ಡು ಹಾಕ್ತಾರೆ. ದೋಸೆನೇ ಬರ್ತಿಲ್ಲ ನನಗಂತೂ. ಅಂದರೆ ದೋಸೆ ಹಂಚು ನಮ್ಮದು ಚೆನ್ನಾಗಿಲ್ಲ ಬಿಡಿ, ಬಟ್ ಬೇರೆಯವ್ರದ್ದು ಇಸ್ಕೊಂಬಂದು ಹಾಕಿದ್ದೆ, ಚೆನ್ನಾಗೇ ಬರ್ತಿಲ್ಲ. ಆಮೇಲೆ ಮತ್ತೆ ಹೇಳಿದ್ರು ಇವಾಗ ದೋಸೆ ಬರಲ್ಲಲ್ಲ ಹಾಕ್ಬೇಡ ಅಂತೇಳಿ.
Hi guys, welcome back to my YouTube channel. Welcome ಇಲ್ಲ, ಎರಡು ಲಾಗನ್ನ ಇದರಲ್ಲಿ ಕಂಟಿನ್ಯೂ ಮಾಡಿ ಹಾಕ್ತೀನಿ. ನಾನು ಇನ್ನೂ ಲಾಗ್ ಮಾಡೋಕ್ಕಾಗಲಿಲ್ಲ. ಯಾರಾದರೂ ಬಂದಾಗ ನನಗೆ ಮಾಡೋಕ್ಕೊಂಥರ ಆಗುತ್ತೆ ಗೈಸ್, ಅಂದರೆ ಒಂಥರ ಮುಜುಗರ ಆಗುತ್ತೆ. ಏನಕ್ಕಪ್ಪ ಅಂದರೆ ಇವಾಗ ಯಾರು ನಮ್ಮ ಮನೆಗೆ ಗೆಸ್ಟ್ಗಳು ಒಂದು ಬಂದಿರ್ತಾರಲ್ವ, ಅವ್ರ ಮುಂದೆ ನಾನು ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಕುಂದ್ರಕ್ಕಾಗಲ್ಲ. ಸಿಂಗಲ್ ಇದ್ದರೆ ಏನಾದರೂ ಮಾಡ್ಕೊಬೋದು. ಇವಾಗ ನೋಡು, ಅವ್ರಿಗೂ ಆ ಥರ ಏನು ಅವರೇನು ಹೇಳಲ್ಲ, ಯಾಕಂದರೆ ಎಲ್ಲ ಗೊತ್ತಿದೆ ಅಲ್ವಾ, ಆ ಥರ ನಾನು ಮಾಡೋದು ಕೂಡ ಅವ್ರಿಗೆ ಇಷ್ಟ ಅಲ್ಲ, ಆ ಥರ ಏನು ಅನ್ನಲ್ಲ. ಬಟ್ ನನಗೆ ಒಂಥರ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ, ಪಾಪ ಏನು ಅನ್ಕೊಂತಾರೇನೋ ಏನೋ ಅಂತ. ಹಾಗಾಗಿ ವಿಡಿಯೋ ಅಷ್ಟಕ್ಕೆ ಮಾಡಲಿಲ್ಲ, ನಾನು ವಾಯ್ಸ್ ಕೂಡ ಕೊಡಲಿಲ್ಲ, ಸ್ವಲ್ಪ ಅಷ್ಟೇ. ಆಮೇಲೆ ಇದು ಮಾಡೋಣ ಅಂತೇಳಿ ಇನ್ನು ರಾಖಿ ಕಟ್ಟಿ, ಓ ನಿನ್ನೆ ಬಂದಿದ್ದರು, ರಾಖಿ ಕಟ್ಟಿ ಇವಾಗ ಹೋದ್ರಿನ ಜಸ್ಟು ಡ್ಯಾಮಿಗೆ ಹೋಗ್ಬೇಕಂತ ಪ್ಲಾನ್ ಇತ್ತು. ಇಲ್ಲಿ ನೋಡಿದರೆ ಗೈಸ್ ಏನು ಗೈಸ್ ಇದು ಮಳೆ ಅಂತೂ ಒಂದು ಸ್ವಲ್ಪ ಬಿಸಿಲೇ ನೋಡೋ, ಅಲ್ಲಿ ಬಟ್ಟೆ ಅಂತ ಆರವಲ್ಲಿ ಎರಡು ದಿವ್ಸಕ್ಕೊಮ್ಮೆ ಹೋಗಿ ಕುಂತೀನಿ, ಮೂರನೇ ದಿವ್ಸಕ್ಕೆ ಬಟ್ಟೆ ತೆಗೆದು ಹಾಕ್ತೀನಿ, ಮಾಡಿಸಿಡ್ತೀನಿ ಹೋಗೋದು. ನನ್ನ ಹಸ್ಬೆಂಡ್ ಫೋನ್ ಮಾಡ್ತಿದ್ದಾರೆ, ಡ್ಯಾಮ್ಗೆ ಹೋಗ್ತೀನಿ ಅಂತ ಹೇಳಿದ್ನೆ, ಅದಕ್ಕೆ ಫೋನ್ ಮಾಡ್ತಿದ್ದಾರೆ ಅವರು, ಹೋಗಿದ್ದೀರಾ ಇಲ್ಲ ಅಂತ. ಫೋನ್ ರಿಸೀವ್ ಮಾಡಿ ಮಾತಾಡಿ ಹೇಳ್ತೀನಿ. ಅದೇ ನನ್ನ ಹಸ್ಬೆಂಡ್ ಫೋನ್ ಮಾಡಿದರು, ಹೋಗಿಯಾ ಇಲ್ಲ ಹೋಗಿರಾ ಇಲ್ಲ ಹೋಗ್ತೀನಿ ಅಂದಿದ್ರಲ್ಲ ಅಂತೇಳಿ. ಅದೇ ಮಳೆ ಜಿಟಿ ಜಿಟಿ ಬರ್ತಿದೆ ಕೈಸ್, ಅಲ್ಲಿ ಹೋಗಿ ಮತ್ತೆ ತೊಳಸ್ಕೊಳೋದು ಅವನಿಗೆ ಸ್ವಲ್ಪ ಇವಾಗಿನ ಇವತ್ತು ಇವತ್ತು ಇದು ಹೋಗ್ಬೇಡ ಅನ್ನಂಗೆಲ್ಲ ಸ್ಕೂಲಿಗೆ ಹೋಗ್ತೀನಿ ಹೋಗ್ತಾನೆ, ಅದಕ್ಕೆ ಹೋಗ್ಲಿ ಬಿಡು ಅಂತ ಕಳಿಸಿದೆ. ಅವ್ನು ಮತ್ತೆ ನೀರನ್ನ ನೆನ್ಸ್ಕೊಂಡು ಅದನ್ನೇ ಯಾರು ಅವನಿಗೆ ಬರೋ ಬರೋದಕ್ಕೆ ಹೋಗ್ಬಾರ್ದು ಗೈಸ್, ಅವ್ನಿಗೆ ಆಟೋಮೆಟಿಕ್ ಅಷ್ಟು ಬೇಗ ಬರಲ್ಲ ಅವನಿಗೆ, ಬಂದತ್ತಂದ್ರೆ ಜಲ್ದಿ ಹೋಗಲ್ಲ ಹಂಗೆ ಅವನಿಗೆ, ಅದಕ್ಕೆ ಬೇಡ ಬಿಡು ಅಂತ ಬೇಷಾಯ್ತು ಬಿಡು ಅಂತ ಅಂದ್ರೆ ಅವ್ರನ್ನ. ಇನ್ನು ನನಗಂತೂ ಗೈಸ್ ಹೋಗಿ ಇಷ್ಟ ಗೈಸ್, ಇವಾಗ ಇವಾಗ ತಿರ್ಗಾಡೋ ವಯಸ್ಸೇ ತಿರ್ಗಾಡ್ಬೇಕು. ನಾಳೆ ಮಕ್ಕಳು ಸ್ಕೂಲ್ ಅವೆಲ್ಲ ಇದ್ದಾಗ ಆಮೇಲೆ ಆಗೋದೇ ಇಲ್ಲ, ಅದು ಅಲ್ಲಿಗೆ ಕಳಿಸ್ಬೇಕು, ಸ್ಕೂಲಿಗೆ ಬಿಟ್ಟಂತ ಹೋಗೋಕ್ಕಾಗಲ್ಲ. ಅವಾಗ ಹೋಗೋ ಟೈಮ್ ಹೋಗ್ಬೇಕು. ಎಲ್ಲರೂ ನಿನಗೆ ಏನಾದ್ರು ಜಾಸ್ತಿ ಅಲ್ಲಿಗೆ ಇಲ್ಲಿಗೆ ಹೋಗೋಕ್ಕೆ ಮಾಡೋಕ್ಕೆ ಅಂತ. ಹೌದು ಗೈಸ್, ನೆನ್ಪಿ ಓ ಎಲ್ಲ ಊರುಗಳು ನೋಡಬೇಕು, ಎಲ್ಲನ ಏನಾನ ಅಟೆಂಡ್ ಮಾಡ್ಬೇಕಂದ್ರೆ ತುಂಬ ಇಷ್ಟ ನನಗೆ. ಎಲ್ಲ ಕಡೆನೂ ಸೇರ್ಕೊಳ್ಬೇಕು, ಎಲ್ಲರ ಕಡೆನೂ ಹೋಗ್ಬೇಕು, ಎಲ್ಲರ ಕಡೆ ಹೋಗ್ಬೇಕು, ಎಲ್ಲ ಸೈಡ್ ಹೋಗಿ ಒಟ್ಟು ನನಗೆ ಚ ಎಲ್ಲ ಕಡೆ ಇರಬೇಕು ಅಂತ, ನಾನೇ ಒಬ್ಬ ಸಿಂಗಲ್ ಹಂಗಿರ್ಬೇಕಂತ ಏನು ಮನಸ್ಸಿಲ್ಲ ನನಗೆ ಹೋಗ್ಬೇಕಂತ. ಬಟ್ ಇದು ಮಳೆ ಜಿಟಿ ಜಿಟಿ ಬರೋದಕ್ಕೆ ನಮ್ಮ ತಂಗಿನೂ ಬೇಡ ಅಂದ್ರೆ, ಮತ್ತು ನಮ್ಮ ಅತ್ತೆ ನಮ್ಮ ನನ್ನ ಮೈಕಿನ ನನ್ನ ಹಸ್ಬೆಂಡ್ ತಂಗಿ ಅವ್ರು ಹೋಗೋಣ ಅಂದಿದ್ಲು, ಅವಳು ಹೋಗೋಣ ಅತ್ತಿಗೆ ಅಂದಿದ್ಲು. ನಮ್ಮ ಅತ್ತೆ ಬಿಟ್ಟು ಜಿಟಿ ಜಿಟಿ ಮಳೆ ಐತೆ ಬಿಡಮ್ಮ ಏನು ಓತಿ ಅಂತಂದರು.
ನಮ್ಮ ತಂಗಿ ಊಟ ಹಿಂಗೆ ಅಲ್ಲ, ಅದಕ್ಕೆ ಹೋಗಲಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟೆ ಗೈಸ್ ಅಷ್ಟೇ. ಇನ್ನೊಂದು ಸ ಇನ್ನೊಂದು ಮೊನ್ನೆ ಮೊನ್ನೆ ಹೋಗ್ಬಿಟ್ಟು ಗೈಸ್, ಇನ್ನು ಮೊನ್ನೆ ಒಂದು ತಿಂಗಳಾಗಿದೆ ನೋಡಿ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟು ಹೋಗ್ಲಿ ಬಿಡು ಅಂತೇಳಿ. ಹ್ಞೂ ಓಕೆ ಗೈಸ್, ಇಷ್ಟೇ ಹೋದ್ವಿ. ಇನ್ನೊಂದು ಏನು ಬೇಜಾರು ಅಂದರೆ ಗೈಸ್, ಒಂಥರ ಬೇಜಾರಾಗ್ತಿದೆ ಗೈಸ್. ಏನು ಗೊತ್ತಾ, ಇವಾಗ ಯೂಟ್ಯೂಬರ್ ಯೂಟ್ಯೂಬರ್ ಯೂಟ್ಯೂಬ್ನಾಗ ಹೆಂಗಂದರೆ ಜಾಸ್ತಿ ನಾನು ನೋಡಿದ ಮಟ್ಟಿಗೆ ಜಾಸ್ತಿ ಯೂಟ್ಯೂಬ್ ಯಾರು ನೋಡೋದೇ ಇಲ್ಲ. ಏನಕ್ಕಂತ ಹೇಳ್ತೀನಿ, ಯಾಕಂದರೆ ಇನ್ಸ್ಟಾಗ್ರಾಮ್ ಇದ್ದಂಗೆ ಯೂಟ್ಯೂಬ್ ಇಲ್ಲ. ಯಾಕಂದರೆ ಜಾಸ್ತಿ ನೋಡೋದೇ ಎಲ್ಲರೂ ಇನ್ಸ್ಟಾಗ್ರಾಮ್. ನಾನೇ ಹೇಳ್ಬೇಕಂದ್ರೆ ನಾನು ಯೂಟ್ಯೂಬ್ ನೋಡ್ತಿದ್ದಿಲ್ಲ ಅವಾಗ ಪಕ್ಕನೇ, ಯಾಕಂದರೆ ನಾನು ನೋಡ್ತಿದ್ದೆ ಇನ್ಸ್ಟಾಗ್ರಾಮ್ ಜಾಸ್ತಿ. ಯಾಕಂದರೆ ಇನ್ಸ್ಟಾಗ್ರಾಮ್ ಎಲ್ಲರಿಗೂ ಅಷ್ಟು ಗೊತ್ತಿರೋದಂದರೆ ಯೂಟ್ಯೂಬ್ ಆಲ್ಮೋಸ್ಟ್ ಯಾರಿಗೆ ಗೊತ್ತಿಲ್ಲ, ಗೊತ್ತಿದೆ ಬಟ್ ಅದನ್ನ ಯಾರು ಅಷ್ಟು ರೀಲ್ಸು ಆ ಥರ ಎಲ್ಲ ನೋಡೋಂಗೆ ಇನ್ಸ್ಟಾಗ್ರಾಮೇ ನೋಡ್ತಾರೆ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಹಾಕಿ ನನಗೇನಿಲ್ಲ ಅಂದ್ರೆ ಒಂದು ಡೈಲಿ ಇಪ್ಪತ್ತು ಫಾಲೋವರ್ಸ್ ಏನೋ ಬರ್ತಾರೆ, ಹತ್ತು ಫಾಲೋವರ್ಸ್, ಒಟ್ಟು ಇನ್ಸ್ಟಾಗ್ರಾಮ್ ಡೈಲಿ ಫಾಲೋವರ್ಸ್ ಬಂದೇ ಬರ್ತಾರೆ. ಬಟ್ ಯೂಟ್ಯೂಬ್ನಾಗ ಹಂಗೆ ಬರಲ್ಲ. ಏನಕ್ಕಂದ್ರೆ ಯೂಟ್ಯೂಬ್ ಯಾರು ನೋಡಲ್ಲ, ಹಂಗೆ ಬರಲ್ಲ. ಇನ್ನು ಯೂಟ್ಯೂಬಲ್ಲಿ ನಾವು ಬೆಳಿಬೇಕಂದ್ರೆ ತುಂಬ ಅಂದರೆ ತುಂಬ ಸ್ಟ್ರಗಲ್ ಇರಬೇಕು, ತುಂಬ ಹೇಳಂಗಿಲ್ಲ ಗೈಸ್, ಅಷ್ಟು ಕಷ್ಟ ಬಿದ್ರೂ ಬರೋಕ್ಕೆ ಕಷ್ಟ ಇದೆ. ಮೊನ್ನೆ ಮೊನ್ನೆ ಒಂದು ಕೆ ಆಗಿದ್ದಕ್ಕೆ ಒಂದು ಸ್ವಲ್ಪ ಖುಷಿ ಆಯಿತು. ಇನ್ನು ಒಂದು ಮಾನಿಟೇಷನ್ ಇಷ್ಟೊತ್ತಿಗೆ ನಂದು ಆಗಬೇಕಿತ್ತು, ಆಗಿಲ್ಲ, ಅದೊಂದು ಬೇಜಾರಾಗ್ತಿದೆ. ಒಂದು ಸಲ ಬೇಜಾರು, ಒಂದು ವರ್ಷದೊಳಗೆ ಒಬ್ಬೊಬ್ರದ್ದೆಲ್ಲ ಆಗುತ್ತೆ, ಒಬ್ಬೊಬ್ರದ್ದು ಎಷ್ಟು ಮೂರು ವರ್ಷ ನಾಲ್ಕು ವರ್ಷ ಐದು ವರ್ಷ ಹಿಡಿಯುತ್ತೆ. ನಂದು ಇನ್ನೂ ಆಗಿಲ್ಲ, ನಂದು ಇನ್ನೂ ಹೇಗೆ ಯಾವಾಗ ಆಗುತ್ತೋ ಗೊತ್ತಿಲ್ಲ, ಅದೊಂದು ಬೇಜಾರು. ಇವಾಗ ಹೆಂಗಂದರೆ ಒಂದು ಯೂಟ್ಯೂಬಲ್ಲಿ ಒಂದು ಮನೇಲಿ ಯೂಟ್ಯೂಬ್ ಮಾಡ್ತಿದ್ದಾರೆ, ಅವ್ರು ಫೇಮಸ್ ಆಗಿದ್ದಾರೆ ಅಂದರೆ ಅವ್ರ ಜೊತೆಗೆ ಇನ್ನೊಬ್ರು ಮಾಡ್ತಾರೆ, ಅವ್ರ ಫ್ರೆಂಡ್ಸ್ ಆಗಲಿ ಹಂಗೆ ಮಾಡ್ತಾರೆ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಆಗಿರ್ತಾರಲ್ವ ಅವರು, ಅವ್ರು ಇನ್ನೊಬ್ಬರಿಗೆ ಹೇಳ್ತಾರೆ ಈ ಥರ ಇವ್ರೂ ಮಾಡ್ತಿದ್ದಾರೆ, ಇವ್ರಿಗೆ ಫಾಲೋ ಮಾಡಿ, ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಎಲ್ಲ ಹೇಳ್ತಾರೆ. ಬಟ್ ನಮ್ಮಂಥವ್ರಿಗೆ ಯಾರು ಹೇಳ್ತಾರೆ? ನನಗೆ ಅದೇ ಒಂದು ಬೇಜಾರು ಗೈಸ್. ಚಿಕ್ಕ ಯೂಟ್ಯೂಬರ್ನ ಯಾಕೆ ಬೆಳೆಸಲ್ಲ? ಚಿಕ್ಕ ಯೂಟ್ಯೂಬರ್ ನಿಜ ಗೈಸ್, ದೊಡ್ಡ ಯೂಟ್ಯೂಬರ್ಕಿಂತ ಚಿಕ್ಕ ಯೂಟ್ಯೂಬರ್ಸ್ ತುಂಬಾ ತಲೆ ಓಡಿಸ್ತಾರೆ. ನಾನು ನೋಡಿದ ಮಟ್ಟಿಗೆ ತುಂಬ ಅಂದರೆ ತುಂಬ ತಲೆ ಓಡಿಸ್ತಾರೆ. ದೊಡ್ಡ ಯೂಟ್ಯೂಬರ್ ನೋಡಿ ಚಿಕ್ಕ ಯೂಟ್ಯೂಬರ್ ಯಾರು ಒಂದು ಎರಡು ವೀಡಿಯೋಸ್ ನೋಡಿ ಅವರು ಅವ್ರಿಗೆ ಎಷ್ಟು ಟ್ಯಾಲೆಂಟ್ ಇರುತ್ತೆ ಗೊತ್ತಾ? ಬಟ್ ನಮ್ಮಂಥವರೆಲ್ಲ ನಾವು ನೋಡೋರು ವ್ಯೂವರ್ಸ್ ಎಲ್ಲ ಏನು ಮಾಡ್ತಾರೆ, ಹಾಂ ಏನೋ ಬಿಡು ಇವ್ರು ಮಿಡಲ್ ಕ್ಲಾಸ್ ಲೈಫ್, ಅವ್ರು ನೋಡಿ ಎಷ್ಟು ಚಂದ ಅವ್ರ ಲೈಫ್ ಎಷ್ಟು ಚಂದ, ಅವ್ರ ಬಡತನದಲ್ಲಿ ಎಷ್ಟು ಚೆನ್ನಾಗೆಲ್ಲ ಲಾಕ್ಸ್ ಮಾಡಿ ಎಲ್ಲ ಹಾಕಿರ್ತಾರೆ. ಬಟ್ ಈ ಜನಗಳಿಗಾಗಲಿ ನೋಡೋರಿಗೆ ಆಗಲಿ ದೊಡ್ಡ ಯೂಟ್ಯೂಬರ್ಸ್ ಅವ್ರದ್ದೆಲ್ಲ ಏನು ದೊಡ್ಡ ಮನೆ ಶ್ರೀಮಂತಿಕೆ ಅವರೆಲ್ಲ ಆ ಥರ ಅವ್ರನ್ನೇ ಅವ್ರ ತ ಅವ್ರನ್ನೇ ಇಷ್ಟಪಡ್ತಾರೆ, ಅವ್ರನ್ನೇ ಫಾಲೋ ಮಾಡ್ತಾರೆ. ಅವ್ರ ಜೊತೆಗೆ ಇನ್ನೊಬ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಇವ್ರಿಗೆ ಸಪೋರ್ಟ್ ಮಾಡೋದು. ಮತ್ತು ನಮ್ಮಂಥವ್ರು ಎಲ್ಲಿ ಹೋಗ್ಬೇಕು? ನನಗೆ ಅದೇ ಬೇಜಾರಿಗೆ ಇಷ್ಟೊತ್ತಿಗೆ ನನ್ನ ಮಾನಿಟೇಷನ್ ಆಗಬೇಕಿತ್ತು. ಹ್ಞೂ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ನಾವು ಹಿಂಗೆ ಇದ್ಬಿಡ್ತೀವಿ ಅಷ್ಟೇ ಆಯ್ತು. ಅವ್ರು ಬೆಳೆದವ್ರು ಬೆಳ್ಕೊಂತ ಬೆಳ್ಕೊಂತ ಹೋದ್ರೆ ನಾವು ಹಿಂಗೆ ಇರ್ತೀವಿ. ಅದೇ ವ್ಯೂವರ್ಸ್ ಆಗಲಿ ಯಾರನ್ನಾಗಲಿ ನಮ್ಮ ನಮ್ಮದು ಒಂದು ಬೆಳೀಲಿ, ನಾವು ಸ್ವಲ್ಪ ಮುಂದೆ ಬರೋಣ ಅಂತ ಎಷ್ಟೋ ಆಸೆ ಇಟ್ಕೊಂಡು ಬಂದಿರ್ತೀವಿ. ಅದೇ ಒಂದು ಬೇಜಾರು. ಆದ್ರೂ ನಾನು ಬೇಜಾರಾಗಲ್ಲ ಗೈಸ್, ನಾನು ಕಷ್ಟ ಬೀಳ್ತಿದ್ದೀನಿ ಅಂತ ನನಗೆ ಗೊತ್ತು, ನಾನು ನಂಬಿದ್ದ ದೇವ್ರಿಗೆ ಗೊತ್ತು. ಆತ ಯಾವಾಗ ನನಗೆ ಎದಕ್ಕೆ ಇನ್ನೂ ಕಾಯಿಸ್ತಿದ್ದಾನೆ ಅಂದರೆ ಮುಂದೆ ಏನೋ ಒಳ್ಳೆ ತರಕ್ಕೆ ಕಾಯಿಸ್ತಿದ್ದಾನೆ ಅಷ್ಟೇ, ನಾನು ಬೇಜಾರಿಲ್ಲ. ಆದರೂ ಒಂದು ಸ್ವಲ್ಪ ಮನಸ್ಸಲ್ಲಿ ಏನೋ ಆಗಬೇಕಿತ್ತು, ಏನಕ್ಕೆ ನಂದು ಇದಾಗ್ತಿಲ್ಲ, ಅಂತ ಒಂದು ಸ್ವಲ್ಪ ಬೇಜಾರು. ಇನ್ನು ಕೆಲವು ಕೆಲವರೆಲ್ಲ ಇಷ್ಟಪಡ್ತಾರೆ, ಕಮೆಂಟ್ಸ್ ಹಾಕ್ತಾರೆ, ಚೆನ್ನಾಗಿರುತ್ತೆ ಲಾಗ್ ಅಂತ ಹೇಳ್ತಾರೆ. ಬಟ್ ಒಂದು ಸ್ವಲ್ಪ ಇನ್ನೂ ಆಗಬೇಕಿತ್ತು ಅಂತ. ಚಿಕ್ಕ ಯೂಟ್ಯೂಬರ್ ಅಂತ ಇಷ್ಟೇ ಗೈಸ್, ಚಿಕ್ಕ ಯೂಟ್ಯೂಬರ್ ಅಂತಲ್ಲ, ಅವ್ರ ಹತ್ರ ತುಂಬ ಅಂದರೆ ತುಂಬ ಟ್ಯಾಲೆಂಟ್ ಇರುತ್ತೆ. ಏನು ಮಾಡಬೇಕು ಅವ್ರಿಗೆ ಸಪೋರ್ಟ್ ಸಪೋರ್ಟಿಂಗ್ ಅಂದರೆ ಹಿಂಗೆ ಯೂಟ್ಯೂಬರ್ ಯೂಟ್ಯೂಬರ್ಸ್ ಅಂತ ಸಪೋರ್ಟ್ ಯಾರೂ ಮಾಡಲ್ಲ ಗೈಸ್. ಒಬ್ರು ಬೆಳಿತಿದ್ದಾರೆ ಅಂದರೆ ತುಳಿಯೋರು ಇರ್ತಾರೆ ಅನ್ನ ಆಗಲಿ, ಬೆಳೆಯರ ಬೆಳೆಯೋಕ್ಕಂತೂ ಬಿಡಲ್ಲ. ಇವಾಗ ಯಾರಾದರೂ ನಾವು ಹಿಂಗೆ ಈ ಥರ ದೊಡ್ಡ ಯೂಟ್ಯೂಬರ್ಸ್ ಇರ್ತೀವಲ್ಲ, ಚಿಕ್ಕ ಯೂಟ್ಯೂಬರ್ಸ್ ಒಂದು ಕಮೆಂಟ್ ಇವಾಗ ಅಂತಾರೆ ಕೆಲವರೆಲ್ಲ ವೀಡಿಯೋಸಲ್ಲಿ ಈ ಥರ ಚಿಕ್ಕ ಯೂಟ್ಯೂಬ್ ಬೆಳಿಬೇಕಂದ್ರೆ ದೊಡ್ಡ ಯೂಟ್ಯೂಬರ್ ಸಪೋರ್ಟ್ ಕೇಳಿ ಹೇಳಿ ಅಂತ. ಆ ಥರ ಯಾರೂ ಮಾಡಲ್ಲ ಈಗಿನ ಜನ್ರೇಷನ್. ಮೊದಲೆಲ್ಲ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರ್ತೀವಿ, ಬಟ್ ಈಗ ನಾನು ಯಾಕೆ ಹೇಳಿ ನಿಮ್ಮದು ನೀವು ಬೆಳ್ಕರೆ ಆ ಥರ ಆ ಥರ ಜನ್ರೇಷನ್ ಈಗ. ಹಾಗಾಗಿ ನಾವು ನನಗೆ ಒಂದು ಸ್ವಲ್ಪ ಬೇಜಾರಾಗ್ತಿತ್ತು. ಆಮೇಲೆ ನಾನು ಇನ್ನೊಂದು ಸಮಾಧಾನ, ಇವಾಗ ಯಾ ನಮಗೆ ಯಾರು ಸಮಾಧಾನ ಮಾಡಲ್ಲ ಗೈಸ್, ನಮಗೆ ನಾವು ಸಮಾಧಾನ ಮಾಡ್ಕೋಬೇಕು, ನಮಗೆ ನಾವೇ ಚೆನ್ನಾಗಿರ್ಬೇಕಷ್ಟೇ. ಅದೇ ಒಂದು ಸ್ವಲ್ಪ ಬೇಜಾರಾಯ್ತು ಗೈಸ್ ಅಷ್ಟೇ. ಅದಕ್ಕೆ ನನಗೆ ವೀಡಿಯೋ ಮಾಡೋಕ್ಕೆ ನೋಡಿ ಇವಾಗ ನೋಡಿ ಡೈಲಿ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನನಗೆ ಫುಲ್ ಎನರ್ಜಿ ಇತ್ತು ಮಾಡ್ಬೇಕು. ಇವಾಗ ಊಟ ಎನರ್ಜಿ ಇದೆ, ಬಟ್ ಏನಂದರೆ ಸ್ವಲ್ಪ ಬೇಜಾರಾಗುತ್ತೆ. ಇನ್ನೂ ಸ್ವಲ್ಪ ಏನಂದರೆ ಸ್ವಲ್ಪ ನನಗೆ ಊಟ ಹೆಲ್ತ್ ಪ್ರಾಬ್ಲಮ್ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಅದ್ರಾಗ ಇವ್ನಿಗಿನ ಸ್ವಲ್ಪ ಅವಾಗ ಇವಾಗ ಹಿಂಗೆ ಆಗ್ತಿದೆ ಗೈಸ್. ನಮ್ಮ ಮನೆಗೆ ಏನಾಗ ಬರೇ ಆರಾಮಿಲ್ದಂಗೆ ಆಗೋದು ಇದೇ ಥರ ಆಗ್ತಿದೆ. ಅದಕ್ಕೆ ನಾನು ಅಷ್ಟು ಇದು ಮಾಡಿ ಆಗ್ತಿಲ್ಲ. ಮನೆಯವ್ರೂ ಅವರು ನಿನಗೆ ಸ ಏನು ಫ್ರೀ ಇದ್ದರೆ ನಿನಗೆ ಆರಾಮ ಅನಿಸಿದ್ರೆ ಹಾಕು, ನೀನು ನಾನು ನಿನಗೆ ಮಾಡು ಅಂತ ಹೇಳಲ್ಲ, ಮಾಡಬೇಡ ಅಂತಲೇ ಹೇಳಲ್ಲ. ನಿನ್ನ ಆರೋಗ್ಯ ನೀನು ನೋಡ್ಕ, ನಿಂದು ಇದು ನೋಡ್ಕ. ಯಾಕಂದರೆ ನೀನೇನು ಸುಮ್ಮನಿರಲ್ಲ. ನಾನು ಏಳು ಗಂಟೆಗೆ ಡ್ಯೂಟಿ ಹೋದೀನಿ ಅಂದ್ರೆ ಅಷ್ಟೊತ್ತಿಗೆಲ್ಲ ನೀನು ಅಡುಗೆ ಮಾಡಿ ನನಗೆ ಕೊಟ್ಟು, ಆ ಅಡುಗೆ ಮಾಡೋ ಮೂಮೆಂಟಲ್ಲಿ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಮತ್ತು ಆ ಹುಡ್ಗನ್ ನೋಡಿಕೊಂಡು ಇನ್ಯಾರಿಲ್ಲ, ನೀನೇ ನೋಡ್ಕೊ, ನಮ್ಮಿಬ್ಬರು ನೋಡ್ಕೊಂಡು ನಿನಗೆ ನೋಡೋರು ಯಾರು? ನೀನು ಆರಾಮಿದ್ದು ಚೆನ್ನಾಗಿ ಆರಾಮ್ ರಿಲ್ಯಾಕ್ಸಾಗಿ ಮಾಡ್ಕೊ ನೀನು. ಇಲ್ಲಾಂದರೆ ಬೇಡ ಅಂದರೆ ಬಿಟ್ಕೊಂಬಿಡು, ಸ್ಕಿಪ್ ಮಾಡು. ಅದು ಬಿಟ್ಟು ಫುಲ್ಲು ನಿನ್ನ ಆರೋಗ್ಯ ಹಾಳು ಮಾಡ್ಕೊಂಡು ಮಾಡೋಕೆ ಹೋಗ್ಬೇಡ ಅಂತ ಅಂತಾರೆ. ಬಟ್ ಆ ಥರ ಏನಿಲ್ಲ, ಅವ್ರು ಅಂತಾರೆ. ಬಟ್ ನನಗೇನು ಅದರಿಂದ ಆರೋಗ್ಯ ಏನು ಹಾಳಾಗೈತೆ ಆ ಥರ ಹೇಳಕ್ಕೆ ನಾನು ಹೇಳಲ್ಲ ಗೈಸ್. ಯಾಕಂದರೆ ನನಗೆ ಅದ್ರ ಅದ್ರ ಮಾಡೋಕೆ ನನಗೆ ಖುಷಿ ಇದೆ, ತುಂಬ ಅಂದರೆ ತುಂಬ ಖುಷಿ ಇದೆ. ಯಾಕಂದರೆ ಜನಗಳು ನನ್ನ ಗುರ್ತಿಸ್ಬೇಕು, ನಾ ನಾಳೆ ಎಲ್ಲ ಹೋದರೆ ನೀವು ವಿಡಿಯೋ ಮಾಡ್ತೀರಲ್ಲ ಅಂತ ಹೇಳ್ಬೇಕು, ಇಷ್ಟ ಆಗ್ಬೇಕು ನನ್ನ ಜನಗಳಿಗೆ. ಅದಕ್ಕೋಸ್ಕರ ನಾನು ಜನಗಳಿಗೆ ಇಷ್ಟ ಆಗ್ಬೇಕು, ಅದಕ್ಕೋಸ್ಕರ ಮಾಡ್ತಿದ್ದೀನಿ, ಇನ್ನೇನಕ್ಕೆ ಮಾಡ್ತಿದ್ದಿಲ್ಲ. ಓಕೆ, ನೋಡೋಣ, ಇನ್ನು ಆದಷ್ಟು ಪ್ರಯತ್ನ ಪಡೋಣ. ಪ್ಲೀಸ್ ಯಾರನ್ನು ವೀಡಿಯೋಸ್ ನೋಡ್ತಿದ್ರೆ ಚಿಕ್ಕ ಯೂಟ್ಯೂಬರ್ನ ಬೆಳೆಸಿ, ನಮ್ಮನ್ನು ಬೆಳೆಸಿ, ನಾವು ಬಡವರೇ, ಬೆಳೆಸಿ, ನಮಗೂ ಸಪೋರ್ಟ್ ಮಾಡಿ. ಈ ಥರ ವೀಡಿಯೋಸ್ ಮಾಡಿ ಅಕ್ಕ, ಈ ಥರ ಮಾಡಿ ಅಂದರೆ ಅದನ್ನು ಮಾಡ್ತೀನಿ. ಇನ್ನೊಂದು ಗೈಸ್, ಕಾ ಅವಾಗ ಒಂದು time question question and answer ಮಾಡಿ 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 ಅಂತ ಹಾಕಿದ್ದೆ. ಅವಾಗ ಒಂದು ನಾಲ್ಕು ಹತ್ತು ಲಾಗಿಂದೇನ ಅವಾಗ ಹೇಳಿದ್ದೆ ನಾನು, ಸರಿ ಕ್ವಶನ್ ಕೇಳಿ ಅಂತ ಹೇಳಿದ್ದೆ. ಕ್ವಶನ್ ಕೇಳಿದ್ರಿ, ಕೋಳಿ ಕೇಳಿದ್ರಿ. ಆಮೇಲೆ ನಾನು ಮಾಡ್ಬೇಕಂದ್ರೆ ಬಟ್ ನನ್ನ ಹಿಂದೆ ನಾನು ಒಬ್ಬಕ್ಕೆ ಮಾಡ್ತಿದ್ದೀನಿ ಅಂದರೆ ಹಿಂದೆ ಇರ್ತಾರಲ್ವ, ನಮ್ಮ ತಂಗಿ, ನಮ್ಮ ತಮ್ಮ, ನನ್ನ ಹಸ್ಬೆಂಡು, ಹಿಂಗೆ ಈ ಥರ ಎಲ್ಲ ಇದು. ಅವರು ಬೇಡ, ಸಾವಿರ ಸಬ್ಸ್ಕ್ರೈಬರ್ಸ್ ಆದಮೇಲೆ ಮಾಡಂತಿ ಆಗಿದ್ದಾರೆ, ಸಾವಿರದ ಮೇಲೇ ಆಗಿದ್ದಾರೆ. ಅದಕ್ಕೋಸ್ಕರ ನಾನು ಅಂದ್ಕೊಂಡಿದ್ದೆ, ಬಟ್ ನನಗೆ ಫ್ರೀ ಇಲ್ಲ. ಈಗ ನಾಳೆ ಇವಾಗ ಇವಾಗ ಕ್ವಶನ್ ಅವಾಗಿನ ಕ್ವಶನ್ ಕೇಳಿದೆ ನಾನು, ನಾಳೆ ಲಾಗಲ್ಲಿ ಮಾಡಿ ಈ ಲಾಗ್ ಹಿಂದೆನೇ ಆ ಲಾಗ್ ಬರುತ್ತೆ. ಇನ್ನು ಕೆಲವ್ರಿಗೆ ಕ್ವಶನ್ ಇರುತ್ತಲ್ವ ಈ ಥರ ಕೇಳಬೇಕಂತ. ಇನ್ನು ಯಾರಿಗಾದ್ರೂ ಡೌಟ್ ಇದ್ದರೆ ಈ ಲಾ ಇದು ಈ ಇದರಲ್ಲಿ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಲಾಗ್ ಅದೇ ಬರುತ್ತೆ. ನಾನು ಏನಪ್ಪ ಅಂದರೆ ನಿಮ್ಮ ಕ್ವಶನಿಗೆ ನನ್ನ ಆನ್ಸರ್ ಸಿಗುತ್ತೆ ಅಂತ ತಿಳ್ಕೊತೀನಿ. ಪ್ಲೀಸ್ ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊತೀನಿ. ಓಕೆ ಗೈಸ್, ಮತ್ತೆ ಸಿಗ್ತೀನಿ.
ಓಕೆ ಗೈಸ್, ಇನ್ನೊಂದು ಗೈಸ್, ನಾನು ಅದರಲ್ಲಿ ಚಿಕ್ಕ ಯೂಟ್ಯೂಬ್ ದೊಡ್ಡ ಯೂಟ್ಯೂಬರ್ ಅಂತಂದೇಳಿ ಜಾಸ್ತಿ ಹೇಳಿದ್ದೀನಲ್ವ, ನೀವು ತಪ್ಪು ತಿಳ್ಕೊಬೇಡಿ. ನಾನು ಹೇಳಿದ ರೀತಿ ಹೆಂಗಿತ್ತಂದರೆ, ಇವಾಗ ಚೆನ್ನಾಗಿರೋ ಮನೆ, ಚೆನ್ನಾಗಿ ಎಲ್ಲ ಲಾಗ್ಸ್ಗಳೆಲ್ಲ ಮಾಡ್ಕೊತ ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗ್ಕೊಂತ, ಚಿಕ್ಕ ಯೂಟ್ಯೂಬರ್ ಅಂದರೆ ಅವರು ದೊಡ್ಡ ಯೂಟ್ಯೂಬರ್ ಆಗ್ಯಾರ ಅಂದರೆ ಅವ್ರೂ ಭಾಳ ಸ್ಟ್ರಗಲ್ ಮಾಡಿ ಭಾಳ ಕಷ್ಟ ಬಿದ್ದೇ ದೊಡ್ಡ ಯೂಟ್ಯೂಬರ್ ಆಗಿದ್ದು. ಸಡನ್ನಾಗಿ ಯಾರು ದೊಡ್ಡ ಯೂಟ್ಯೂಬರ್ ಆಗಲ್ಲ. ಅಂದರೆ ಅವ್ರು ನೋಡ್ಕೊಂಡು ಬಂದ ಮೇಲೇ ನಾವು ಮಾಡ್ಬೇಕಂತಂದೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಇವಾಗ ನಾವು ಸ್ಟಾರ್ಟ್ ಮಾಡೀವಲ್ವ, ಇವಾಗ ನಾವು ಚಿಕ್ಕ ಯೂಟ್ಯೂಬರ್, ಅವ್ರು ದೊಡ್ಡ ಯೂಟ್ಯೂಬರ್. ಅಂದರೆ ಒಬ್ರು ಅವ್ರ ಮನೆಯಲ್ಲಿ ಸಕ್ಸಸ್ ಆಗ್ಯಾರ ಅಂದರೆ ಇನ್ನೊಬ್ರು ಮಾಡ್ತಾರೆ, ಅವ್ರಿಗೆ ಅವ್ರು ಹೆಲ್ಪ್ ಕೇಳ್ತಾರಲ್ವ, ಹಾಗಾಗಿ ಅವ್ರು ಬೆಳ್ಕೊತಾರೆ. ನಮ್ಮಂಥವ್ರು ಇನ್ನು ನಾವು ಇವಾಗ ಅವ್ರನ್ನ ನೋಡ್ಕೊಂಡು ಬೆಳೆದೋರಲ್ವ, ನಾವು ಹೆಲ್ಪ್ ಯಾರು ಮಾಡಲ್ಲ ನಮಗೆ. ಅಂದರೆ ಆ ಥರದಲ್ಲಿ ನಾನು ಹೇಳಿದ್ದಷ್ಟೇ. ಮತ್ತು ಇನ್ನೂ ಏನೇನು ಏನೇನು ಏನೇನೋ ಅರ್ಥ ಹಾಕ್ಕೋಬೇಡಿ, ನಾನು ಆ ಅರ್ಥದಲ್ಲಿ ಹೇಳಿದ್ದು. ಅದಕ್ಕೆ ನಮ್ಮನ್ನು ಬೆಳೆಸಿ ಅಂತಂದೇಳಿ ಮಿಡಲ್ ಕ್ಲಾಸ್ ಲೈಫಲ್ಲಿ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿ ವ್ಲಾಗ್ಸ್ ಮಾಡ್ತಾರೆ ಎಲ್ಲರೂ, ಚಿಕ್ಕ ಯೂಟ್ಯೂಬರ್ಸ್ನೂ ಬೆಳೆಸಿ ಅಂತ ಇಷ್ಟ ನಾನು ನಾನು ಹೇಳಿದ್ದು. ಇನ್ನು ಬಂದ ಗೈಸ್, ರಕ್ಷಾಬಂಧನ ನಮ್ಮ ಪ್ರಿಯಾಂಶಿ ಕಟ್ಟೋರು ಯಾರೂ ಇಲ್ಲ. ಅದಕ್ಕೆ ಅವನು ಮೊನ್ನೆ ಅಂದರೆ ನಿನ್ನೆ ಓದ್ಲಾಗಲ್ಲಿ ನನ್ನ ಹಸ್ಬೆಂಡಿಗೆ ಅವ್ರ ತಂಗಿ ಕಟ್ಟಕ್ಕೆ ಬಂದಿದ್ಲಲ್ವ, ಅದಕ್ಕೋಸ್ಕರ ಇವನು ಒಂಥರ ಮುಖ ಮಾಡಿ ಅಳಂಗೆ ಮಾಡ್ಕೊಂಬಿಟ್ಟಿದ್ದ. ಅದೇ ನಮ್ಮ ಮನೆ ಹತ್ರ ಹುಡುಗಿಗೆ ಹೇಳಿ ಕಟ್ಟಮ್ಮ ಪ್ರಿಯಾಂಶಿಗೆ, ಪಾಪ ಬೇಜಾರಾಗ್ಬಿಟ್ಟಿದ್ದ ಅಂದಕ್ಕೆ ಆ ಹುಡುಗಿ ರಾಖಿ ಕಟ್ಟಕ್ಕೆ ಬಂದಿದ್ಲು. ಅದೇ ಗೈಸ್, ಪಾಪ ಏನು ಅಣ್ಣವ್ರಿಗೆ ತಂಗಿಯರಿಲ್ಲ ಅಂದರೆ ನನ್ನ ಹಸ್ಬೆಂಡೇ ಎಷ್ಟೋ ಸತಿ ರಾಖಿ, ನಾನು ಮದುವೆ ಆಗಿ ಬಂದಾಲಿಂದ ರಾಖಿ ಹಬ್ಬ ಬಂದರೆ ನಾನು ಕಟ್ ನಮ್ಮ ತಮ್ಮ ಕಟ್ಟೋದಾಗಲಿ, ಇನ್ನು ಎಲ್ಲ ಸ್ಟೇಟಸ್ ಇಡುವಾಗೆಲ್ಲ ನನ್ನ ಹಸ್ಬೆಂಡ್ ಕಣ್ಣೀರಿಟ್ಟಿದ್ದು ನಾನು ನೋಡಿದ್ದೀನಿ ಗೈಸ್. ನಿಜವಾಗ್ಲೂ ಪಾಪ ಅನಿಸ್ತೈತೆ ನನಗಂತೂ. ಅಯ್ಯೋ ಪಾಪ, ಎಷ್ಟೇ ಆಗಲಿ ರಕ್ಷಾಬಂಧನ ತಂಗಿಯರಿಲ್ಲ ಅಂದರೆ ಎಷ್ಟು ನೋವು ಪಡ್ತಾರೆ ಗಂಡ್ಮಕ್ಳಂತ ನನ್ನ ಹಸ್ಬೆಂಡಿಗೆ ನೋಡೀನಿ ಪಾಪ, ನನಗೆ ಯಾರಿಲ್ಲ ಕಟ್ಟೋರು ಆ ಥರ ಫೀಲೆಲ್ಲ ಆಗ್ತಿದ್ರು. ಈ ಹುಡುಗಿ ಇದ್ಲು ಬಿಡು, ಬಟ್ ಈಗ ತ ಸ್ವಭಾವ ಸಣ್ಣವಳಿದ್ಲು, ಅವಾಗೇನು ಬರ್ತಿದ್ದಿಲ್ಲ ಕಟ್ಟೋಕ್ಕೆ. ಈಗ ಸ್ವಲ್ಪ ತಿಳಿದಾಲಿಂದ ಇವಾಗ ಎರಡು ವರ್ಷ ಆಯಿತು ನಾವು ಇಲ್ಲಿಗೆ ಬಂದಾಗಿಂದ ಕಟ್ಟೋಕೆ ಬರ್ತಾಳೆ. ಮೊದಲೆಲ್ಲ ಅಂದರೆ ಕಟ್ಟಿ ಕಟ್ತಿದ್ದಿಲ್ಲ ಗೊತ್ತಿಲ್ಲ ಗೈಸ್, ಬಟ್ ಇವರಂತೂ ಬೇಜಾರಂತ ಆಗ್ತಿದ್ರು, ಯಾರು ಕಟ್ಟೋರಿಲ್ಲ ಆ ಥರ ಅಂತೇಳಿ. ನನಗೂ ಅವಾಗ ಬೇಜಾರಾಗ್ತಿತ್ತು. ಪ್ರಿಯಾಂಶ್ ಕೂಡ ಅದೇ ಥರ ಮಾಡಿದ್ ನೋಡಿ, ನನಗೆ ಒಂಥರ ಆಗ್ಬಿಡ್ತು ಗೈಸ್. ಅದಕ್ಕೆ ನಾನು ಹೇಳಿ ಹುಡ್ಗಿ ರಾಖಿ ಕಟ್ಟಮ್ಮ ಅಂತೇಳಿ ಅವ್ನಿಗೆ ಹೇಳಿ ಕಟ್ಟಿಸ್ತಿದ್ದೆ, ಒಂದು ಸ್ವಲ್ಪ ಖುಷಿಯಾಗಿದ್ದ. ಇನ್ನು ಗೈಸ್, ನಿಮ್ಮ ಮನೆ ಅಕ್ಕಪಕ್ಕ ನೀವು ನೋಡಿದವರು ಯಾರಾದರೂ ಗಂಡು ಮಕ್ಕಳಿದ್ರೆ ಅವ್ರಿಗೆ ಹೆಣ್ಮಕ್ಳಿಲ್ಲ ಅಂದರೆ ಪ್ಲೀಸ್ ಅಕ್ಕ ತಂಗಿಯರು ನೀವು ಯಾರನ್ನಿದ್ರು ಹೋಗಿ ರಾಖಿ ಕಟ್ಟಿ, ಪಾಪ ಅವ್ರಿಗೆ ಫೀಲ್ ಆಗ್ತಿರುತ್ತೆ. ನಾನು ನೋಡಿದ್ದೀನಿ, ಬೇರೆಯವ್ರದ್ದು ಊಟ ನೋಡಿದ್ದೀನಿ. ನಾನು ಆ ಥರ ತಂಗಿಯರಿಲ್ಲ ಅಂದಾಗ ನಾನು ಹೋಗಿ ಕಟ್ಟಿದ್ದೀನಿ ನನ್ನ ಹಸ್ಬೆಂಡ್ ಫ್ರೆಂಡ್ಸಿಗೆ. ಮದುವೆಯಾಗಿ ವರ್ಷದ ಎರಡು ವರ್ಷ ಮೂರು ವರ್ಷ ಕಟ್ಟಿದ್ದೀನಿ. ನಾನು ಯಾವಾಗ ಈ ಕಡೆ ಸೈಡ್ ಬಂದೆ ಆವಾಗಲಿಂದ ಕಟ್ಟೇ ಇಲ್ಲ. ಅಂದರೆ ಬೇರೆಯವ್ರು ಈ ಕಡೆ ಬಂದ್ವಿ ಆವಾಗಲಿಂದ ಕಟ್ಟಿಲ್ಲ. ಅಲ್ಲಿದ್ದಾಗ ನಾನು ಕಂಟಿನ್ಯೂ ವರ್ಷ ಮೂರು ವರ್ಷ ನಾಲ್ಕು ವರ್ಷ ಎಲ್ಲ ಹಂಗೆ ಕಟ್ಟಿದ್ದೀನಿ.
ಇಲ್ಲಿ ಬಂದಮೇಲೆ ಕಟ್ಟಿಲ್ಲ ಅವ್ರಿಗೆ ಪಾಪ ಹೆಣ್ಣವರಿಗೆ. ಇನ್ನು ಯಾರನ್ನ ನೋಡ್ಸಿದ್ರೆ ಗಂಡ್ಮಕ್ಳು ಇದ್ದರೆ, ಹೆಣ್ಮಕ್ಳು ಇಲ್ಲ ಅಂದರೆ ಅವರಿಗೆ ಹೋಗಿ ಕಟ್ಟಿ, ಪಾಪ ಅವ್ರು ಫೀಲ್ ಆಗ್ತಿರ್ತಾರೆ. ನಿಜ ಗೈಸ್, ನೆಕ್ಸ್ಟ್ ತಾನೇ ಪಾಪ ಅಂದರೆ ಹೆಣ್ಣು ಪಾಪ ಆಗ್ಬೇಕಂತ ಜಗ್ಗಿ ಆಸೆ ಇದೆ. ಪ್ರಿಯಾಂಶಿನ ಅವತ್ತು ಆ ಮೂಮೆಂಟ್ ನೋಡಿ ಎಲ್ಲ ನನ್ನ ಹಸ್ಬೆಂಡ್ ನಂಗೆ ಆಗ್ಬಿಡುತ್ತು, ಒಂದು ಟೆನ್ಷನ್ ಇದೆ. ನೋಡೋಣ ದೇವ್ರು ಏನೇನಿದೆ ನನ್ನ ಹಣೆ ಬರ್ದಿಲ್ಲ ಅಂತ. ಓಕೆ ಗೈಸ್, ಈ ವಿಡಿಯೋ ಇಷ್ಟೇ. ಏನಾದರೂ ನಾನು ಹೇಳಿದ್ರಲ್ಲಿ ತಪ್ಪಿದರೆ ನನ್ನ ಕ್ಷಮಿಸ್ಬಿಡಿ, ಸಾರಿ ಅಂತ ಕೇಳ್ಕೊತೀನಿ. ಓಕೆ ಗೈಸ್, ಮತ್ತೆ ನಾಳೆ ಸಿಗ್ತೀನಿ. ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಕ್ವಶನ್ ಕೇಳಿ. ಬಾಯ್.